ನಮಸ್ಕಾರ, ನನ್ನ ಹೆಸರು ಸರ್ವಮಂಗಳ, ಹಿಂದಿ ಸಹ ಶಿಕ್ಷಕಿ, ಸರ್ಕಾರಿ ಪ್ರೌಢಶಾಲೆ ಬೆಟ್ಟಹಲಸೂರು, ಬೆಂಗಳೂರು ಉತ್ತರ ಜಿಲ್ಲೆ. ಮಕ್ಕಳೇ, ಈಗ already S S L C ಪರೀಕ್ಷೆ ಒಂದು ಮುಗಿದಿದೆ. ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡು ಮತ್ತು ಮೂರು ಶುರುವಾಗಲಿದೆ. ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕಿಂದ ಶುರುವಾಗುತ್ತೆ. ಸೊ ನಿಮ್ಮ ಹತ್ರ ಇರೋದು ಕೇವಲ ಇಪ್ಪತ್ತು ದಿನಗಳು ಮಾತ್ರ. ಸೊ ಈ ಕಡಿಮೆ ಸಮಯದಲ್ಲಿ ಏನಪ್ಪ ಅಂದರೆ ನಾವು ಹಿಂದಿ ವಿಷಯದಲ್ಲಿ ಉತ್ ಅಂಕ ಒಳ್ಳೆಯ ಅಂಕಗಳನ್ನು ಪಡ್ಕೊಂಡು ನಾವು ಉತ್ತೀರ್ಣರಾಗಬೇಕು ಅಂತ ನಾವು ಕೆಲವೊಂದು ಮಾರ್ಗದರ್ಶನವನ್ನು ಇಲ್ಲಿ ನೀಡ್ತಾ ಇದ್ದೇವೆ ನಿಮಗೆ. ಸೊ ಅದರಲ್ಲಿ ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಮೊದಲಿಗೆ ಏನಪ್ಪ ಅಂದರೆ ವ್ಯಾಕರಣ ಭಾಗವನ್ನು ಬರುತ್ತೆ. ವ್ಯಾಕರಣ ಭಾಗ ಬಂದುಬಿಟ್ಟು ಕಂಪ್ಲೀಟ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸಲ್ಲಿ ಎಂಟು ಪ್ರಶ್ನೆಗಳಿರುತ್ತೆ ಮತ್ತು ಎಂಟು ಅಂಕಗಳಿರುತ್ತೆ. ಸೊ ಅದರಲ್ಲಿ ಯಾವ ಯಾವ ಥರದ ಅಂಶಗಳು ಬರುತ್ತೆ ಅಂತ ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಮೇನು ಸೊ ಮೊದಲನೇದಾಗಿ ವ್ಯಾಕರಣ ಅಂಶ ಬಂದು ವಿಲೋಮ ಶಬ್ದ. ವಿಲೋಮ ಶಬ್ದ ಅಂದರೆ ನಿಮಗೆ ಗೊತ್ತಿದೆ, ವಿರುದ್ಧಾರ್ಥಕ ಶಬ್ದಗಳು. ಸೊ ಕೊಟ್ಟಿರೋದಕ್ಕೆ ಅದಕ್ಕೆ ವಿರುದ್ಧ ಶಬ್ದವನ್ನು ಹೇಳ್ತಕ್ಕಂಥದ್ದು. ಸೊ ತುಂಬ ಈಸಿಯಾಗಿ ಕೇಳ್ತಾರೆ ನಮ್ಮ ತೃತೀಯ ಭಾಷೆ ಹಿಂದಿಯಲ್ಲಿ. ಸೊ ಉದಾಹರಣೆಗೆ ಚಡನಗೆ ವಿರುದ್ಧ ಶಬ್ದ ಉತರ್ನ, ಸೀಮಿತ್, ಅಸೀಮಿತ್, ರಾತ್, ದಿನ್, ಬೇಯಿಮಾನ್, ಇಮಾನ್, ಇವು ಕೆಲವು ಉದಾಹರಣೆಗಳು ಮಕ್ಕಳೇ. ಸೊ ಇದು ವಿಲೋಮ ಶಬ್ದ ಕೊಟ್ಬಿಟ್ಟು ಒಂದು ಕೊಟ್ಬಿಟ್ಟು ಇದಕ್ಕೆ ವಿಲೋಮ ಶಬ್ದ ಬರೀರಿ ಅಂತ ಹೇಳ್ಬೋದು. ಸೊ ಇದು ಸ್ವಲ್ಪ ಯೋಚನೆ ಮಾಡಿದ್ರೆ ತುಂಬ ಈಸಿಯಾಗಿರುತ್ತೆ, ಒಂದಕ್ಕೆ ಒಂದು ಅಂಕವನ್ನು ನಾವು ಪಡ್ಕೊಳ್ಬೋದು. ಸೊ ಎರಡನೇ ಅಂಶ ಬಂದುಬಿಟ್ಟು ಲಿಂಗಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ಸೊ ಇದರಲ್ಲಿ ಪುಲ್ಲಿಂಗ ಶಬ್ದ ಕೊಟ್ಬಿಟ್ಟು ನಿಮಗೆ ಸ್ತ್ರೀಲಿಂಗ ಶಬ್ದ ಏನು ಅಂತ ಕೇಳ್ಬೋದು, ಅಥವಾ ಸ್ತ್ರೀಲಿಂಗ ಶಬ್ದವನ್ನು ಕೊಟ್ಬಿಟ್ಟು ಇದಕ್ಕೆ ಪುಲ್ಲಿಂಗ ರೂಪವನ್ನು ಬರೀ ಬರೀರಿ ಅಂತ ಹೇಳ್ಬೋದು. ಸೊ ನಾವಿಲ್ಲಿ ಒಂದು ಗಮನಿಸ್ಬೋದು, ಸ್ತ್ರೀಲಿಂಗ ಶಬ್ದಗಳನ್ನು ನಾವು ಸ್ವಲ್ಪ ಈಸಿಯಾಗಿ ನಾವು ಕಂಡುಹಿಡಿಯೋದು ಹೇಗೆ ಅಂದರೆ ಇಕಾರ ಈಕಾರ ಇರೋದನ್ನು ನಾವೇನು ಮಾಡ್ತೀವಪ್ಪ ಅಂದರೆ ಸ್ತ್ರೀಲಿಂಗ ಶಬ್ದಗಳು ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇಲ್ಲಿ ಶ್ರೀಮತಿ ಇದೆ ಮತ್ತು ಸ್ತ್ರೀ ಇದೆ, ಕಾರ ಈಕಾರ ಇದೆ ನೋಡಿ. ಇಲ್ಲಿ ಶ್ರೀಮತಿ, ಸ್ತ್ರೀ, ಕಾರ ಇರೋದೆಲ್ಲ ಏನಪ್ಪ ಅಂದರೆ ನಾವು ಸ್ತ್ರೀಲಿಂಗ ಶಬ್ದಗಳು ಅಂತ ಗುರುತಿಸ್ತೀವಿ. ಈಸಿಯಾಗಿ ಗುರುತಿಸ್ಬೇಕಂದ್ರೆ ಈ ಒಂದು ಮೆಥಡ್ನ ನಾವು ಯೂಸ್ ಮಾಡಬೇಕಾಗತ್ತೆ. ಸೊ ಇದನ್ನು ಪುಲ್ಲಿಂಗ ಇದ್ದರೆ ಸ್ತ್ರೀಲಿಂಗ, ಸ್ತ್ರೀಲಿಂಗ ಇದ್ದರೆ ಪುಲ್ಲಿಂಗ, ಇದು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇರುತ್ತೆ ಮಕ್ಕಳ. ನೆಕ್ಸ್ಟು ಇದಾದ ನಂತರ ವಚನ್. ವಚನ ಅಂದರೆ ಏಕವಚನ ಮತ್ತು ಬಹುವಚನ. ಸೊ ಏಕವಚನ ಮತ್ತು ಏಕವಚನ ಕೊಟ್ಬಿಟ್ಟು ಬಹುವಚನನೂ ಕೇಳ್ಬೋದು, ಅಥವಾ ಕೆಲವೊಂದು ನಾಲ್ಕು ಶಬ್ದಗಳನ್ನು ಕೊಟ್ಬಿಟ್ಟು ಇದರಲ್ಲಿ ಬಹುವಚನವನ್ನು ನೀವು ಗುರುತಿಸಿ ಅಂತಂದ್ಬಿಟ್ಟು ಕೇಳ್ಬೋದು. ಇನ್ಮೇಸೆ ಯಾವ ಥರ ಕೇಳ್ಬೋದು ಅಂದರೆ ಅಲ್ಲಿ ನೋಡಿ, ಅಲ್ಲಿ ಅನ್ಯವಚನ್ ಲಿಖಿಯೇ, ಇನ್ಮೇಸೆ ಏಕ್ ಶಬ್ದ ಅಂದರೆ ನಾಲ್ಕು ಕೊಟ್ಬಿಟ್ಟು ಇನ್ಮೇಸೆ ಏಕವಚನ ಶಬ್ದ ಚುನ್ಕರ್ ಲಿಖಿಯೇ ಅಂತ ಕೇಳ್ಬೋದು, ಅಥವಾ ಬಹುವಚನ ಶಬ್ದ ಚುನ್ಕರ್ ಲಿಖಿಯೇ ಅಂತ ಕೇಳ್ಬೋದು. ನಾವು ಈಸಿಯಾಗಿ ಹೇಗೆ ಬಹುವಚನವನ್ನು ನೆನ್ಪಿಟ್ಕೋಬೋದು ಅಂದರೆ ಇಲ್ಲಿ ಗಮನಿಸಿ, ನಾನು ಇಲ್ಲಿ ಪಾಯಿಂಟ್ಸ್ ಹಾಕಿದ್ದೀನಿ ನೋಡಿ. ಪಂಜೆ, ಲಡ್ಕೆ, ರುಪಿಯೆ ಮತ್ತು ಕಪಡೆ. ಮೇಲೆಲ್ಲ ಒಂದು ಚಿಹ್ನೆ ಇದೆ ನೋಡಿ, ಎ ಎ ಎ ಎ, ಏಕಿ ಮಾತ್ರ ಇರ್ತಕ್ಕಂಥವೆಲ್ಲನೂ ಸಹ ಬಹುವಚನ ಆಗುತ್ತೆ. ಅದೇ ಥರ ಇನ್ನೊಂದು ಮೆಥಡ್ ಇದೆ, ಯ ಕಿಡಕಿಯ, ಗೋಲಿಯಾ, ರೋಟಿಯಾ. ಸೊ ಯಾ ಯಾ ಬರೆದು ಮೇಲೆ ಅರ್ಧ ಚಂದ್ರಬಿಂದು ಇದೆ ಅಲ್ವಾ? ಸೊ ಇಂಥ ಶಬ್ದಗಳನ್ನು ಸಹ ನಾವು ಬಹುವಚನ ಅಂತ ಗುರುತಿಸ್ಬೋದು. ಅದಾದ ನಂತರ ನೆಕ್ಸ್ಟು ಇನ್ನೊಂದು ಥರ ಯಾವ ಥರ ಗುರುತಿಸ್ಬೋದು ಅಂದರೆ ಮಾಲಾಯೆ ಮತ್ತು ಪಾಠಶಾಲಾಯೆ. ಇಲ್ಲಿ ಗಮನಿಸ್ತಿದ್ದೀರಲ್ವ, ಎ ಎ ಇದೆ, ಎ ಮೇಲೆ ಬಿಂದು ಇದೆ, ಅರ್ಧ ಚಂದ್ರಬಿಂದು. ಸೊ ಈ ಥರ ಎ ಮತ್ತು ಯಾ ಮತ್ತು ಎ ಈ ಯಾವ ಶಬ್ದಗಳಿದೆ, ಅಕ್ಷರಗಳಿದೆ ಅಲ್ವಾ? ಸೊ ಇಂಥ ಅಕ್ಷರಗಳನ್ನು ನಾವು ಬಹುವಚನ ಶಬ್ದಗಳು ಅಂತ ಗುರುತಿಸ್ತೀವಿ. ಅದು ಬಿಟ್ಟು ಇನ್ನು ಮಿಕ್ಕಿರೋದೆಲ್ಲ ನಾವು ಈಸಿಯಾಗಿ ಏಕವಚನ ಅಂತಂದ್ಬಿಟ್ಟು ಗುರುತಿಸ್ಬೋದು. ಸೊ ಇದಿಷ್ಟು ಅಂಶಗಳನ್ನು ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಸೊ ವಚನ ನಾವು ಒಂದಕ್ಕೆ ಒಂದು ಅಂಕವನ್ನು ಬಹಳ ಸುಲಭವಾಗಿ ಪಡ್ಕೋಬೋದು. ನೆಕ್ಸ್ಟು ವಿರಾಮ ಚಿಹ್ನೆಗಳಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇರುತ್ತೆ. ಪರೀಕ್ಷಾ ದೃಷ್ಟಿಯಿಂದ ನಾವು ನೆನಪಲ್ಲಿಟ್ಕೋಬೇಕಾಗಿರೋದು ಮೂರು ಬರುತ್ತೆ. ಒಂದು ಪೂರ್ಣ ವಿರಾಮ, ಇನ್ನೊಂದು ಪ್ರಶ್ನವಾಚಕ ಮತ್ತು ಇನ್ನೊಂದು ಭಾವಸೂಚಕ. ಚಿಹ್ನೆಗಳನ್ನು ಇಲ್ಲಿ ಗಮನಿಸಿ, ಬ್ರ್ಯಾಕೆಟಲ್ಲಿ ಹಾಕಿದ್ದೀವಲ್ವ. ಪೂರ್ಣ ವಿರಾಮ ಅಂದರೆ ಜಸ್ಟ್ ಒಂದು ಲೈನ್ ಇರುತ್ತೆ, ನಾವು ಕನ್ನಡದಲ್ಲೆಲ್ಲ ಫುಲ್ ಸ್ಟಾಪ್ ಇಡ್ತೀವಲ್ವ, ಸೊ ಆ ಥರ ಹಿಂದಿಯಲ್ಲಿ ಒಂದು ಲೈನ್ ಹಾಕ್ತೀವಷ್ಟೇ. ಪ್ರಶ್ನವಾಚಕ ಸೇಮ್ ಇರುತ್ತೆ ಅಲ್ಲೂ, ಭಾವವಾಚಕನೂ ಸಹ ಭಾವಸೂಚಕನೂ ಸಹ ಸೇಮ್ ಇರುತ್ತೆ. ಸೊ ಇಲ್ಲಿ ಒಂದು ಉದಾಹರಣೆ ಸಹ ಕೊಟ್ಟಿದ್ದೀನಿ, ಆಜ್ ಕಾ ಯುಗ ಇಂಟರ್ನೆಟ್ ಯುಗ ಹೈ. ಸೊ ಈ ಥರ ಒಂದು ಸೆಂಟೆನ್ಸ್ ಕೊಟ್ಬಿಟ್ಟು ಈ ಸೆಂಟೆನ್ಸಲ್ಲಿ ಯಾವ ವಿರಾಮ ಚಿಹ್ನೆ ಇದೆ ಅಂತ ನಿಮಗೆ ಪ್ರಶ್ನೆಯನ್ನು ಕೇಳ್ಬೋದು. ಸೊ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ ಕೆಳಗಡೆ. ಸೊ ಇಲ್ಲಿ ಈ ಥರ ಲೈನ್ ಇದೆ ಅಲ್ವಾ, ಸೊ ಲೈನ್ ಇರೋದಕ್ಕೆ ಅದು ಏನಾಗುತ್ತೆ, ಪೂರ್ಣ ವಿರಾಮ. ಸೊ ನೆಕ್ಸ್ಟ್ ಪ್ರಶ್ನವಾಚಕಕ್ಕೆ ಒಂದು ಉದಾಹರಣೆ ಇದೆ, ತುಮ್ ಕ್ಯಾ ಕರ್ ರಹೇ ಹೋ. ಸೊ ನೀನು ಏನು ಮಾಡುತ್ತಿದ್ದೆ. ಸೊ ಅಲ್ಲಿ ಸಹ ಪ್ರಶ್ನಾರ್ಥಕ ಚಿಹ್ನೆ ಇದೆ ನೋಡಿ. ನೀವಲ್ಲಿ ಗಮನಿಸಬೇಕಾಗಿರೋದು ಆ ವಾಕ್ಯದಲ್ಲಿ ಯಾವ ಚಿಹ್ನೆ ಇದೆ ಅಂತ ನೋಡಿಕೊಂಡು. ಸೊ ಈ ಮೂರು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಆ ಮೂರಲ್ಲಿ ಯಾವುದಿದೆ ಅಂತ ಈ ಮೂರು ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಸೊ ತುಂಬ ಈಸಿಯಾಗಿ ನೀವು ಈ ಪ್ರಶ್ನೆಗೆ ಸಂಬಂಧಪಟ್ಟಂತಹ ಒಂದು ಅಂಕದ ಪ್ರಶ್ನೆಯನ್ನು ನೀವು. ನೆಕ್ಸ್ಟು ಐದನೇ ಅಂಶ ಬಂದ್ಬಿಟ್ಟು ಪ್ರೇರಣಾರ್ಥಕ ಕ್ರಿಯಾಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಇರುತ್ತೆ. ನಾಲ್ಕು ಕೊಟ್ಬಿಟ್ಟು ನಿಮ್ನಲಿಖಿತ್ ಮೇಸೆ ಅಥವಾ ಇಸ್ಮೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ್ ಕ್ಯಾ ಹೈ ಅಥವಾ ಕೌನ್ ಸಾ ಹೈ, ಅದನ್ನು ಕಂಡುಹಿಡೀರಿ ಅಂತ ಕೇಳ್ತಾರೆ. ಪ್ರಥಮ ಪ್ರೇರಣಾರ್ಥಕನೇ ಕೇಳ್ತಾರೆ ನಿಮಗೆ. ಸೊ ಅದು ಈಸಿಯಾಗಿ ನಾವು ಹೇಗೆ ಕಂಡುಹಿಡಿಯೋದು ಪ್ರಥಮ ಪ್ರೇರಣಾರ್ಥಕ ಅನ್ನ ಅಂದರೆ, ನೋಡಿ ಇಲ್ಲೊಂದಷ್ಟು ಎಕ್ಸಾಂಪಲ್ಸ್ನ ಬರೆದಿದ್ದೇನೆ ನಾನು. ಪಿಲಾನ, ಕರಾನ, ಲಿಖಾನ, ಸಿಖಾನ ಮತ್ತು ರಿಪೀಟ್ ಆಗಿದೆ ಬಿಟ್ ಬಿಟಾನ. ಸೊ ಇಲ್ಲಿ ಮಧ್ಯದ ಅಕ್ಷರ ಒಟ್ಟು ಮೂರು ಅಕ್ಷರ ಇದೆ. ಮೂರು ಅಕ್ಷರದಲ್ಲಿ ಎರಡನೇ ಅಕ್ಷರ ಗಮನಿಸಿ ಮಕ್ಕಳೇ. ಎರಡನೇ ಅಕ್ಷರ ಏನಿರಬೇಕು ಅಂದರೆ ದೀರ್ಘ ಇದೆ ನೋಡಿ, ಎಲ್ಲ ಆಖಿ ಮಾತ್ರನೇ ಇದೆ ಇಲ್ಲೆಲ್ಲ. ಸೊ ಆಖಿ ಮಾತ್ರ ಇರೋವೆಲ್ಲನೂ ಏನಾಗುತ್ತೆ ಅಂದರೆ ಪ್ರಥಮ ಪ್ರೇರಣಾರ್ಥಕ್ಕಾಗಿ ಉದಾಹರಣೆ ಆಗುತ್ತೆ. ಸೊ ಅದನ್ನು ನೀವು ಈಸಿಯಾಗಿ ಪ್ರಥಮ ಪ್ರೇರಣಾರ್ಥಕ್ಕೆ ಉದಾಹರಣೆ ತುಂಬ ಈಸಿಯಾಗಿ ನೀವು ತುಂಬ ತುಂಬ ಸುಲಭದ ಪ್ರಶ್ನೆ ಇದು, ಇದನ್ನು ಈಸಿಯಾಗಿ ನೀವು ಕಂಡುಹಿಡಿಬೋದು. ನೆಕ್ಸ್ಟು ಆರನೇ ಅಂಶ ಬಂದ್ಬಿಟ್ಟು ಸಂಧಿಗೆ ಸಂಬಂಧಪಟ್ಟಂಗೆ. ಸಂಧಿಯಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು ದೀರ್ಘಸಂಧಿ, ಗುಣಸಂಧಿ ಮತ್ತು ವೃದ್ಧಿಸಂಧಿ. ದೀರ್ಘಸಂಧಿಯನ್ನು ಯಾವ ಥರ ನಾವು ಅದನ್ನು ಈ ದೀರ್ಘಸಂಧಿ ಅಂತ ಗುರ್ತಿಡಿತೀವಿ ಅಂದರೆ ನೋಡಿ, ಆಖಿ ಮಾತ್ರ ಇಲ್ಲಿ ತೋರಿಸಿದ್ದೀನಿ, ಆ ಇರಬೇಕು.
ಮತ್ತು ಈ ಈಕಿ ಮಾತ್ರ, ಇಲ್ಲ ನೋಡಿ ಗಿರೀಶ, ಮಹೀಂದ್ರ ಮತ್ತು ಊಖಿ ಮಾತ್ರ ಊ ಅಂತ ಇರಬೇಕು. ಸೊ ಈ ಮೂರು ಆ ಇ ಉ ಈ ಮೂರು ಇರ್ತಕ್ಕಂಥದ್ದನ್ನು ದೀರ್ಘ ಸಂಧಿ ಅಂತ ಹೇಳ್ತೇವೆ. ನೆಕ್ಸ್ಟ್ ಗುಣಸಂಧಿಗೆ ಬಂದ್ಬಿಟ್ಟು ಎ ಮತ್ತು ಓ, ಏಕಿ ಏಕಾರ ಮತ್ತು ಓಕಾರ, ಇಲ್ಲಿ ಉದಾಹರಣೆಗಳನ್ನು ಬರೆದಿದ್ದೀನಿ. ಸೊ ಇದನ್ನು ಗುಣಸಂಧಿ ಅಂತ ನಾವು ಈಸಿಯಾಗಿ ಗುರುತಿಸ್ಬೋದು. ಇನ್ನೊಂದು ವೃದ್ಧಿ ಸಂಧಿ, ಐಕಿ ಮಾತ್ರ ಮತ್ತು ಔಖಿ ಮಾತ್ರ, ಸದೈವ ಐಕಿ ಮಾತ್ರ ಮತ್ತು ಪರಮೌಷಧ್ ಔಖಿ ಮಾತ್ರ. ಸೊ ಇದನ್ನು ಒಂದು ಸ್ವಲ್ಪ ನೀವು ನೋಡಿಕೊಂಡ್ರೆ ಈ ಮೂರರಲ್ಲಿ ಯಾವುದಾದ್ರೂ ಒಂದು ಸಂಧಿಯನ್ನು ಎಕ್ಸಾಮಲ್ಲಿ ಕೇಳ್ತಾರೆ. ಸೊ ಈ ಪಾಯಿಂಟ್ಸ್ನ ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಒಂದು ಸಂಧಿ ಸಂಧಿಗೆ ಒಂದು ಅಂಕವನ್ನು ನಾವು ಪಡ್ಕೋಬೋದು. ನೆಕ್ಸ್ಟು ಏಳನೇ ಅಂಶ ಸಮಾಸ. ಸಮಾಸಲ್ಲಿ ನೀವು ಮೂರು ಮೂರು ಸಮಾಸಗಳು ತುಂಬ ಇಂಪಾರ್ಟೆಂಟು. ಅದರಲ್ಲಿ ದ್ವಂದ್ವ ಮತ್ತು ದ್ವಿಗು. ಫಸ್ಟು ದ್ವಂದ್ವ ಇದೆಯಾ ನೋಡಿ. ದ್ವಂದ್ವ ಅಂದರೆ ತುಂಬ ಈಸಿಯಾಗಿ ನೆನ್ಪಿಟ್ಕೋಬೋದು. ಐಫನ್, ಈ ಲೈನ್ ಅಂತ ಏನು ಸಣ್ಣ ಲೈನ್ ಇದೆ, ಸೊ ಆ ಲೈನು ಎರಡು ಶಬ್ದಗಳ ಮಧ್ಯೆ ಇದ್ದರೆ ಅದನ್ನು ದ್ವಂದ್ವ ಸಮಾಸ ಅಂತ ಹೇಳ್ತೀವಿ. ರಾಮ ಸೀತಾ, ಮಾತಾ ಪಿತಾ, ಕಾನಾ ಪೀನಾ ಈ ಥರ. ನೆಕ್ಸ್ಟ್ ಇನ್ನೊಂದು ದ್ವಿಗು ಸಮಾಸ. ದ್ವಿಗು ಸಮಾಸ ಅಂದರೆ ಸಂಖ್ಯೆಗಳಿರಬೇಕು, ನಂಬರ್ಸ್ ಇರಬೇಕು. ಸೊ ನಂಬರ್ಸ್ ಬಂತು ಆ ಶಬ್ದದಲ್ಲಿ ಅಂದರೆ ಅದನ್ನು ದ್ವಿಗು ಸಮಾಸ ಅಂತ ಹೇಳ್ತೀವಿ. ಪಂಚವಟಿ, ಸಪ್ತಾಹ, ಬಾರಹ್ ಮಾಸ, ತ್ರಿಗುಣ. ನೆಕ್ಸ್ಟು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯನ್ನು ಬರೆದಿದ್ದೀನಿ, ರಾಜ್ಮಹಲ್ ಮತ್ತು ರಾಜವಂಶ. ಸೊ ನಿಮಗೆ ಸಾಮಾನ್ಯವಾಗಿ ದ್ವಂದ್ವ ಮತ್ತು ದ್ವಿಗು ಸಮಾಸ ಕೇಳ್ತಾರೆ. ಇವೆರಡು ನೀವು ತಲೆಯಲ್ಲಿ ಇಟ್ಕೊಂಡ್ರೆ ಸಮಾಸದಿಂದನೂ ಸಹ ನೀವು ಒಂದು ಅಂಕವನ್ನು ಪಡ್ಕೋಬೋದು. ನೆಕ್ಸ್ಟು ಲಾಸ್ಟ್ ಏನಪ್ಪ ಅಂದರೆ ಕಾರಕ್. ಕಾರಕ್ಕಲ್ಲಿ ಸಹ ತುಂಬ ಇದೆ ಕಾರಕ್, ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಸೊ ಅದರಲ್ಲಿ ನಮಗೆ ಎಕ್ಸಾಮ್ಗೆ ನಿಮಗೆ ಇಂಪಾರ್ಟೆಂಟ್ ಆಗಿರೋದು ಮೇ, ಪರ್, ಸೇ ಮತ್ತು ಕೀ. ಸೊ ಇವಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇಲ್ಲೊಂದು ಎರಡು ಎಕ್ಸಾಂಪಲ್ಸು ಸಹ ಬರ್ತಿದ್ದೀನಿ ನೋಡಿ. ಪೇ ಡ್ಯಾಶ್ ಫಲ್ಗಿರ, ಮರದಿಂದ ಅಂದರೆ ಸೇ, ಮರದಿಂದ ಹಣ್ಣು ಬಿತ್ತು ಅಂತ. ಸೊ ಈ ಈ ನಾಲ್ಕು ಅಂಶಗಳನ್ನು ನೀವು ತಲೆಯಲ್ಲಿ ಇಟ್ಕೋಬೇಕು ಕಾರಕ್ಕೆ ಸಂಬಂಧಪಟ್ಟಂಗೆ. ಇದು ಮೊದಲನೇ ಅಂಶ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮುಗೀತು. ನೆಕ್ಸ್ಟು ಎರಡನೇ ಮೇನ್ಗೆ ಬಂದಾಗ ಅನುರೂಪತ ಬರುತ್ತೆ. ಸೊ ಅನುರೂಪತ ಅಂದರೆ ಒಟ್ಟು ನಾಲ್ಕು ಪ್ರಶ್ನೆಗಳಿರುತ್ತೆ. ಸೊ ನಾಲ್ಕಂದರೆ ಮೂರು ಗದ್ಯದಿಂದ ಇರುತ್ತೆ, ಒಂದು ಪ್ರಶ್ನೆ ಮಾತ್ರ ಪದ್ಯದಿಂದ ಇರುತ್ತೆ. ಆ ಗದ್ಯದಿಂದ ಒಂದು ಮಾತ್ರ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಫಸ್ಟ್ ಪೇಜಲ್ಲಿ ಏನಿದೆ, ಪಾಠಗಳು, ಕವಿಗಳ ಹೆಸರು, ಪಾಠಕ್ಕೆ ವಿಧ ಏನಿದೆ ಅದರಿಂದ ಅಂತೂ ಒಂದು ಪ್ರಶ್ನೆ ಕೇಳೇ ಕೇಳ್ತಾರೆ. ಪಾಠಕ ನಾಮ ಆಗಿರ್ಬೋದು, ವಿಧ ಆಗಿರ್ಬೋದು ಅಥವಾ ಲೇಖಕ್. ಅದು ಬಿಟ್ಟರೆ ಇನ್ನೆರಡು ಪ್ರಶ್ನೆ ಪಾಠಕ್ಕೆ ಸಂಬಂಧಪಟ್ಟಂಗಿರುತ್ತೆ. ಇನ್ನೊಂದು ಪ್ರಶ್ನೆ ಪದ್ಯದಿಂದ ಯಾವ ಪ್ರಶ್ನೆಯನ್ನಾದರೂ ಕೇಳಬಹುದು ಮಕ್ಕಳೇ. ಸೊ ಇದಿಷ್ಟು ಮೊದಲನೇ ಮೇನು ಮತ್ತು ಎರಡನೇ ಮೇನ್ಗೆ ಸಂಬಂಧಪಟ್ಟಂತಹ ಮುಖ್ಯ ಅಂಶಗಳು. ಧನ್ಯವಾದ.
ನಮಸ್ತೆ ಮಕ್ಕಳ, ನನ್ನ ಹೆಸರು ರಾಜಶ್ರೀ ಸನ್ನಕ್ಕಿ, ಕಿರಣ್ ಅನುದಾನಿತ ಪ್ರೌಢಶಾಲೆ, ಬೆಂಗಳೂರು ಉತ್ತರ ವಲಯ. ಪದ್ಯಭಾಗದಿಂದ ಕೆಲವೊಂದು ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಮಕ್ಕಳ. ಇದನ್ನು ನೀವು ಸರಿಯಾಗಿ ಅಭ್ಯಾಸವನ್ನ ಮಾಡಿದ್ರೆ ಹದಿನಾರು ಅಂಕದ ಪ್ರಶ್ನೆಗಳು ಈ ಪದ್ಯಭಾಗದಿಂದ ಕೇಳಲಾಗುತ್ತೆ. ಒಂದು ಅಂಕದ ಪ್ರಶ್ನೆಗಳು ಈ ಥರ ಇದೆ. ಭಾರತ್ ಕೆ ವನ್ ಉಪವನ್ ಕೈಸೆ ಹೇ, ಫಲ್ ಫೂಲೋಂ ಸೆ ಯುತ ಹೇ ಅನ್ನುವಂಥ ಉತ್ತರವನ್ನ ನೀವು ಬರೆಯಬಹುದು. ಭಾರತ್ ಭೂಮಿ ಕೆ ಅಂದರ್ ಕ್ಯಾ ಕ್ಯಾ ಭರಾ ಹುವಾ ಹೇ, ಭಾರತ್ ಭೂಮಿ ಕೆ ಅಂದರ್ ಖನಿಜ ರೂಪಿ ವ್ಯಾಪಕ ಸಂಪತ್ತಿ ಭರಾ ಹುವಾ ಹೇ. ಆಜ್ ಕಿ ದುನಿಯಾ ಕೈಸಿ ಹೇ, ಅಭಿನವ ಮನುಷ್ಯ ಪಾಠದಿಂದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ನರ್ ಕಿನ್ ಕಿನ್ ಕೋ ಏಕ್ ಸಮಾನ್ ಲಾಂಗ್ ಸಕ್ತಾ ಹೇ, ಸರಿತ ಗಿರಿ ಸಿಂಧು ಸಮುದ್ರ ಕೋ ಲಾಂಗ್ ಸಕ್ತಾ ಹೇ ಅನ್ನುವಂಥ ಉತ್ತರ. ಬಹಾನೆ ಬನಾನೆ ಕಾ ಪ್ರಮುಖ ಕಾರಣ ಕ್ಯಾ ಹೇ, ಆಲಸ್.
ಇದು ಸಮಯಕ್ಕೆ ಪಹಚಾನ್ ಅನ್ನುವಂಥ ಪಾಠದಿಂದ ಪ್ರಶ್ನೆಗಳನ್ನು ಕೇಳಲಾಗತ್ತೆ. ಕವಿ ಕಿಸ್ ಪರ್ ವಿಶ್ವಾಸ್ ಕರ್ನೆ ಕೋ ಕಹತೆ ಹೇ? ಅಪ್ನೆ ಆತ್ಮ ಪರ್. ಬಾಲಕೃಷ್ಣ ಕಾ ರಂಗ ಕೈಸಾ ಥಾ? ಗೋರಾ ಥಾ. ಮಕ್ಕಳ, ಇನ್ನೊಂದು ನೀವು ನೆನಪಲ್ಲಿ ಇಟ್ಕೋಬೇಕಾಗತ್ತೆ, ಸಮಯ ಕಿ ಪಹಚಾನ್ ಅನ್ನುವಂತಹ ಪಾಠದ ಒಂದು ಅಂಕ ಎರಡು ಅಂಕದ ಪ್ರಶ್ನೆಗಳನ್ನ ನೀವು ಪದೇ ಪದೇ ಓದಿ ಅಭ್ಯಾಸವನ್ನ ಮಾಡಿದ್ರೆ ನಿಬಂಧವನ್ನು ಬರೆಯೋದಕ್ಕೂ ಸಹ ಇದು ಅನುಕೂಲ ನಿಮಗೆ ಆಗತ್ತೆ. ಇದು ಒಂದು ಅಂಕದ ಪ್ರಶ್ನೆ. ತದನಂತರ ಎರಡು ಮೂರು ಅಂಕದ ಪ್ರಶ್ನೆಗಳು, ಮಾತೃಭೂಮಿ ಪಾಠದಿಂದ ಎರಡು ಪ್ರಶ್ನೆಗಳು ಅಭ್ಯಾಸ ಮಾಡಿ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಇದರಲ್ಲಿ ಒಂದು ಪ್ರಶ್ನೆ ನಿಮ್ಮನ್ನ ಕೇಳಲಾಗುತ್ತೆ. ಕೆಲವೊಂದ್ಸರಿ ಎರಡು ಅಂಕಕ್ಕೆ ಕೇಳ್ತಾರೆ, ಇನ್ನೊಂದು ಕೆಲವೊಂದ್ಸರಿ ಮೂರು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಭಾರತ್ ಮಾತಾ ಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ. ಈ ಪ್ರಶ್ನೆಗೆ ಉತ್ತರವನ್ನ ನೀವು ಮಾತೃಭೂಮಿ ಪದ್ಯದ ಎರಡನೆಯ ಒಂದು ಪದ್ಯ ಆಗಿರಬಹುದು, ಇದನ್ನ ನೀವು ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಇದು ಕೂಡ ನೀವು ಉತ್ತರದ ರೂಪದಲ್ಲಿ ಬರೀಬಹುದು. ಎರಡನೇ ಪ್ರಶ್ನೆ, ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ ಹೇ ಅನ್ನುವಂಥ ಪ್ರಶ್ನೆ. ಉತ್ತರ ಮೂರನೆಯ ಒಂದು ಪದ್ಯ, ಏಕ ಹಾತ್ ಮೇ ನ್ಯಾಯ ಪತಾಕ ಜ್ಞಾನದೀಪ ದೂಸರೆ ಹಾತ್ ಮೇ ಅನ್ನುವಂಥ ಉತ್ತರವನ್ನ ನೀವು ನಾಲ್ಕು ಲೈನಲ್ಲಿ ಬರೆದ್ರೂ ಸಹ ಎರಡು ಅಂಕಗಳನ್ನ ಗಳಿಸಬಹುದು. ನೆಕ್ಸ್ಟ್, ಅಭಿನವ ಮನುಷ್ಯ ಪಾಠದಿಂದ ಪ್ರಕೃತಿ ಪರ್ ಸರ್ವತ್ರ ಹೈ ವಿಜಯ ಪುರುಷ ಆಸೀನ್ ಇಸ್ ಪಂಕ್ತಿ ಕಾ ಆಶಯ ಸ್ಪಷ್ಟ ಕೀಜಿಯೆ. ಈ ಪ್ರಶ್ನೆನೂ ಸಹ ಮೂರು ಅಂಕಕ್ಕೆ ಕೇಳಲಾಗುತ್ತೆ. ಅದೇ ರೀತಿ ದಿನ್ ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಿ ಭೌತಿಕ ಸಾಧನಾ ಕಾ ವರ್ಣನ್ ಕೀಜಿಯೆ. ಇದು ಪ್ರಶ್ನೆ ಒಂದೇ ಎರಡನೇ ಪ್ರಶ್ನೆ ಒಂದೇ ಪ್ರಶ್ನೆ ಆಗಿರುತ್ತೆ, ಆದ್ರೆ ಕೆಲವೊಂದು ಸಾರಿ ಟ್ವಿಸ್ಟ್ ಆಗಿ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಅಭಿನವ ಮನುಷ್ಯ ಪಾಠದಿಂದ ಎರಡು ಪ್ರಶ್ನೆಗಳನ್ನ ಬಂದಿರುತ್ತೆ ಮಕ್ಕಳ, ಎರಡು ಮೂರು ಅಂಕದ ಎರಡು ಪ್ರಶ್ನೆಗಳನ್ನ ನೀವು ಪದೇ ಪದೇ ಅಭ್ಯಾಸವನ್ನ ಮಾಡಿದ್ರೆ ಇದರಲ್ಲಿ ಒಂದು ಪ್ರಶ್ನೆ ಖಂಡಿತವಾಗಿ ನಿಮಗೆ ಬಂದೇ ಬರುತ್ತೆ. ನೆಕ್ಸ್ಟ್, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ, ಈ ಒಂದು ಪ್ರಶ್ನೆಯು ಸಹ ನೀವು ಅಭ್ಯಾಸವನ್ನ ಮಾಡಬಹುದು. ಅದೇ ತರನಾಗಿ ತುಳಸಿ ಕೆ ದೋಹೆ, ತುಳಸಿ ಕೆ ದೋಹೆ ಅನ್ನುವಂತಹ ಒಂದು ಪದ್ಯಭಾಗದಿಂದ ದೋಹೆಯಿಂದ ಭಾವಾರ್ಥವನ್ನ ಕೇಳಲಾಗುತ್ತೆ. ಮೂರು ಭಾವಾರ್ಥವನ್ನ ಕೇಳಬಹುದು. ಮುಖಿಯಾ ಮುಕ್ಸೋ ಚಾಹಿಯೇ ಖಾನ್ ಪಾನ್ ಕೋ ಏಕ್ ಅನ್ನುವಂತಹ ಭಾವಾರ್ಥ, ದಯಾ ಧರ್ಮ ಕಾ ಮೂಲ ಹೈ, ರಾಮನಾಮ ಮನಿ ದೀಪದರು. ಈಗ ಮೊನ್ನೆ ಆಗಿರುವಂತಹ ಪರೀಕ್ಷೆಯಲ್ಲಿ ಮುಖ್ಯ ಮುಕ್ಸೋ ಚಾಹಿಯೇ ಅನ್ನುವಂಥ ಭಾವಾರ್ಥವನ್ನ ಕೇಳಿದ್ರು. ದಯಾ ಧರ್ಮ ಕಾ ಮೂಲ ಹೈ, ರಾಮನಾಮ ಮನಿ ದೀಪದರು, ಇದು ಐದನೆಯ ಭಾವಾರ್ಥ. ಒಂದು ಮೂರು ಐದು ಈ ಮಾ ಭಾವಾರ್ಥವನ್ನ ನೀವು ಅಭ್ಯಾಸವನ್ನ ಬರೆದು ಬರೆದು ಅಭ್ಯಾಸವನ್ನ ಮಾಡಿದ್ರೆ ಮೂರು ಅಂಕಗಳನ್ನ ಗಳಿಸಬಹುದು. ಅದಾದ ತದಾದ ಮೇಲೆ ಪದ್ಯ ಭಾಗದಲ್ಲಿ ಪದ್ಯ ಭಾಗ ಪೂರ್ಣ ಕೀಜಿಯೆ, ಕೋಶಿಶ್ ಕರ್ನೆ ವಾಲೋಂ ಕಿ ಕಭಿ ಹಾರ್ ನಹಿ ಹೋತಿ. ಈ ಒಂದು ಪದ್ಯ ಭಾಗದಿಂದ ನಾಲ್ಕು ಅಂಕಕ್ಕೆ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅನ್ನುವಂಥ ಪ್ರಶ್ನೆ ಬರುತ್ತೆ. ಆರು ಲೈನ್ ಇರುತ್ತೆ, ಅದರಲ್ಲಿ ನೀವು ನಾಲ್ಕು ಲೈನನ್ನ ಗಟ್ ಮಾಡಿ ಬರೆದು ಅಭ್ಯಾಸ ಮಾಡಿ ಕಲ್ ಕಲಿಯಬಹುದು. ಅಸಫಲತಾ ಏಕ್ ಚುನೌತಿ ಹೈ ಇಸೆ ಸ್ವೀಕಾರ ಕರೋ ಅನ್ನುವಂತಹ ಒಂದು ಪದ್ಯವನ್ನ ಓದಿ ಬರೆದು ಅಭ್ಯಾಸವನ್ನ ಮಾಡಿದ್ರೆ ಇದು ಒಂದು ಪದ್ಯ ಬಿಟ್ಟರೆ ಬೇರೆ ಪದ್ಯ ಕೇಳೋದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇದನ್ನ ಅಭ್ಯಾಸವನ್ನ ಮಾಡಿಕೊಂಡು ನಾಲ್ಕು ಅಂಕಗಳನ್ನು ಗಳಿಸಬಹುದು. ಧನ್ಯವಾದಗಳು.
ನಮಸ್ತೆ ವಿದ್ಯಾರ್ಥಿಗಳೇ, ನನ್ನ ಹೆಸರು ನಟರಾಜು ಪಿ, ವಿನಾಯಕ ಆಂಗ್ಲ ಪ್ರೌಢಶಾಲೆ, ಕಬ್ಬನ್ಪೇಟೆ, ಬೆಂಗಳೂರು ಉತ್ತರ ವಲಯ ಮೂರರಲ್ಲಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈಗಾಗಲೇ ಪರೀಕ್ಷೆ ಒಂದರಲ್ಲಿ ತಾವು ಯಶಸ್ಸನ್ನು ಪಡೆದೆ, ಮುಂದಿನ ಹಂತಕ್ಕೆ ನಿಗದಿಪಡಿಸಿರ್ತಕ್ಕಂತಹ ಅಂಕಗಳನ್ನು ಪಡೆದೆ, ಈಗ ಬರ್ತಕ್ಕಂತಹ ಮುಂದಿನ ಪರೀಕ್ಷೆ ಎರಡು ಮತ್ತು ಮೂರಕ್ಕೆ ಉಳಿದಂತಹ ದಿನಗಳಲ್ಲಿ ತಾವು ಹೇಗೆ ಸಿದ್ಧವಾಗಬೇಕು ಅಂತಕ್ಕಂತಹದ್ರ ಬಗ್ಗೆ ನಾನು ತಮಗೆ ಕೆಲವೊಂದು ಮಾಹಿತಿಯನ್ನು ನೀಡಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆಯಲ್ಲಿ ಗದ್ಯ ಭಾಗದಿಂದ ಮೂವತ್ತೆರಡು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ವಿದ್ಯಾರ್ಥಿ. ಆ ಪ್ರಶ್ನೆಗಳಲ್ಲಿ ಕಾಶ್ಮೀರಿ ಸೇಬ್ ಪಾಠದಿಂದ रोज एक सेब खाने से किन की जरूरत नहीं होगी? शायद आप लोगों को पता है तो डॉक्टरों की जरूरत नहीं होगी। लेखिका ने गिल्लू के घाव पर क्या लगाया? महरम लगाया। इंटरनेट बैंकिंग द्वारा क्या भेजा जा सकता है? रकम भेजा जा सकता है। वर्षों से सक्सेना परिवार में कौन काम कर रहा था? वर्षों से सक्सेना परिवार में साधुराम काम कर रहा था। पश्चिमी घाट किसे कहते हैं? कर्नाटक की दक्षिण से उत्तर तक रहने वाले पर्वतमालाओं को पश्चिमी घाट कहते हैं। दोनों दोस्तों ने क्या तय किया? मकान बनाने का तय किया। ಸೊ ಈ ರೀತಿಯಾದಂತಹ ಸರಳವಾದಂತಹ ಪ್ರಶ್ನೆಗಳನ್ನು ಗದ್ಯ ಭಾಗದಿಂದ ಒಂದು ಅಂಕಕ್ಕೋಸ್ಕರ ಕೇಳಲಾಗುತ್ತೆ. ಮಕ್ಕಳ, ಈ ಈ ಪ್ರಶ್ನೆಗಳ ಬಗ್ಗೆ ತಾವು ಹೆಚ್ಚು ಒತ್ತು ಕೊಟ್ಟು ಅಭ್ಯಾಸವನ್ನು ಮಾಡೋದ್ರಿಂದ ನೀವು ಬಹಳ ಸುಲಭವಾಗಿ ಆ ಅಂಕಗಳನ್ನು ಗಳಿಸ್ಬೋದು ವಿದ್ಯಾರ್ಥಿಗಳೇ. ಇನ್ನು ಎರಡನೇ ಅಂಕದ ಪ್ರಶ್ನೆಗಳನ್ನು ನಾವು ನೋಡೋದಾದರೆ, ಸೊ ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ ಕಿಯಾ ಜಾತಾ ಹೈ? ಸೊ आजकल आजकल शिक्षित समाज में किसके बारे में विचार किया जाता है? विटामिन और प्रोटीन के बारे में विचार किया जाता है। दुकानदार ने अपने नौकर से क्या कहा? दुकानदार ने नौकर से कहा, अच्छे सेब चुनकर लाना, ऐसे ही कहता है। गिल्लू के अंतिम दिनों का वर्णन कीजिए। ऐसे ही बचेंद्री पाल के परिवार का परिचय दीजिए। गांव की सफाई के लिए बालक क्या काम करते हैं, बालशक्ति पाठ से ये प्रश्न अत्यंत बहु संभवनीय प्रश्न होता है। ಸೊ ಈ ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಎರಡು ಅಂಕಗಳಿಗೆ ಕೇಳಲಾಗುತ್ತೆ ವಿದ್ಯಾರ್ಥಿಗಳೇ. वैसे ही तीन अंकों के प्रश्नों को आप देखा जाए तो गिल्लू के क्रियाकलाप के बारे में लिखिए। गिल्लू पाठ से ये प्रश्न शायद पूछा जा सकता है। गिल्लू के प्रति महादेवी वर्मा जी की ममता का वर्णन कीजिए। जैनुलाब्दीन के बारे में लिखिए। अहमद जलालुद्दीन के बारे में लिखिए। ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳಬಹುದು. ಇದು ಬಹಳ ಸುಲಭವಾಗಿರ್ತಕ್ಕಂತಹ ಎರಡು ಅಂಕವನ್ನು ಗಳಿಸ್ತಕ್ಕಂತಹ ಪ್ರಶ್ನೆಯಾಗಿರೋದ್ರಿಂದ ವಿದ್ಯಾರ್ಥಿಗಳೇ, ತಾವು ದಯಮಾಡಿ ಈ ಪ್ರಶ್ನೆಯನ್ನು ಅಭ್ಯಾಸ ಮಾಡಿ ಬರೆದು ತಾವು ತಯಾರಾಗಿರಿ. ವಿಡಿಯೋ ಕಾನ್ಫರೆನ್ಸ್ಗೆ ಬಾರೆ ಮೇ ಲಿಖಿಯೇ ಅಂತ ಹೇಳಿ ಕೇಳಬಹುದು. ಸೋಷಿಯಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಖೋಜ್ ಹೇ ಕೇಸೆ, ಇದು ಈ ರೀತಿಯಾದ್ರೂ ಕೂಡ ಪ್ರಶ್ನೆಯನ್ನು ಕೇಳಬಹುದು. ಅದೇ ರೀತಿ ದಕ್ಷಿಣ ಶಿಖರ್ ಪರ್ ಚಡ್ತೆ ಸಮಯ ಬಚೇಂದ್ರಿಕೆ ಅನುಭವಕ್ಕೆ ಬಾರೆ ಮೇ ಲಿಖಿಯೇ ಅಂತಲೂ ಕೂಡ ಮೂರು ಅಂಕದ ಪ್ರಶ್ನೆಗಳಿಗೆ ಕೇಳಲಾಗುತ್ತೆ. ವಿದ್ಯಾರ್ಥಿಗಳೇ, ಇವುಗಳನ್ನು ತಾವು ಚೆನ್ನಾಗಿ ಅಭ್ಯಾಸ ಮಾಡಿ ಬರೆದು ತಯಾರಿಯಾದರೆ ಎರಡನೇ ಪರೀಕ್ಷೆಗೆ ನೀವು ಸುಲಭವಾಗಿ ಅಂಕವನ್ನು ಗಳಿಸ್ತಾ ಹೋಗ್ಬೋದು. ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳನ್ನು ನೋಡೋದಾದ ವಿದ್ಯಾರ್ಥಿಗಳೇ, ಬಸಂತ್ ಕಿ ಸಚ್ಚಾಯಿ ಪಾಠದಿಂದ ಬಸಂತ್ ಇಮಾನ್ದಾರ್ ಲಡ್ಕಾ ಹೇ ಖೇಸೆ ಅಂತಕ್ಕಂತಹ ಪ್ರಶ್ನೆಯನ್ನು ಕೇಳಬಹುದು. ಈಗಾಗಲೇ ಇದು ಬಹಳಷ್ಟು ಬಾರಿ ಪರೀಕ್ಷೆಗಳಲ್ಲಿ ರಿಪೀಟ್ ಆಗಿದೆ. ಅದರಿಂದ ಸೊ ಬಸಂತ ಇಮಾನ್ದಾರ್ ಲಡ್ಕಾ ಹೇ, ವೋ ಶ್ರಮಸೆ ಪೇಟ್ ಪಾಲ್ನಾ ಚಾಹತಾ ಹೇ, ಭೀಕ್ ನಹಿ ಮಾಂಗ್ತಾ ಹೇ, ಈ ರೀತಿಯಾದಂತಹ ಉತ್ತರಗಳನ್ನು ತಾವು ಹುಡುಕಿ ಬರೆಯೋದಾದರೆ ಖಂಡಿತ ನಿಮಗೆ ಮೂರು ಅಂಕ ಸುಲಭವಾಗಿ ಅಥವಾ ನಾಲ್ಕು ಅಂಕ ಸಿಗುತ್ತೆ ವಿದ್ಯಾರ್ಥಿಗಳೇ. ಅದೇ ರೀತಿ ಅದೇ ಪಾಠದಿಂದ ಪಂಡಿತ್ ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ ಅಂತ ಪ್ರಶ್ನೆ ಕೇಳಬಹುದಾದರೆ ಆಗ ತಾವು ಪಂಡಿತ್ ರಾಜ್ಕಿಶೋರ್ ದೂಸರೋं के मदद करने वाला व्यक्ति थे, वो और बसंत के लिए बसंत को मदद करने के लिए उनसे चीज़ें खरीदते हैं और उनका इलाज को डॉक्टर से बुलवा कर इलाज करवाता है। इस तरह पंडित हमेशा राज दूसरों के लिए मदद करने वाले गुण उनमें रहते हैं। ಇದೇ ರೀತಿ ಇಂಟರ್ನೆಟ್ ಕ್ರಾಂತಿಯಿಂದ ಇಂಟರ್ನೆಟ್ ಸೆ ಕ್ಯಾ ಲಾಭ ಹೈ ಈ ರೀತಿಯಾದಂತಹ ಒಂದು ಪ್ರಶ್ನೆಗಳನ್ನು ಕೇಳ ಕೇಳಲಾಗುತ್ತೆ ವಿದ್ಯಾರ್ಥಿಗಳೇ. ಇಂಟರ್ನೆಟ್ ಕ್ರಾಂತಿಯ ಎಲ್ಲ ಪ್ರಶ್ನೆಗಳನ್ನು ತಾವು ಅಭ್ಯಾಸ ಮಾಡಿ ಬರೆದು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡಿದ್ರೆ ಇದು ಈ ಒಂದು ಅಂಕ ಅಥವಾ ಎರಡು ಅಂಕ ಮೂರು ಅಂಕದ ಪ್ರಶ್ನೆಗಳಲ್ಲೂ ಕೂಡ ಬರಬಹುದು ಅಥವಾ ನಿಬಂಧ ಲೇಖನದಲ್ಲಿ ನಿಮಗೆ ಹೆಚ್ಚು ಸಹಕಾರಿಯಾಗುತ್ತೆ ವಿದ್ಯಾರ್ಥಿಗಳೇ. ನಮಸ್ತೆ.
ನಮಸ್ತೆ ವಿದ್ಯಾರ್ಥಿಗಳೇ, ನಾನು ಚಂದ್ರಶೇಖರಯ್ಯ ಜಿ ಎಸ್, ಶ್ರೀ ಸಿದ್ಧಗಂಗಾ ಪ್ರೌಢಶಾಲೆ, ಶಿವನಗರ, ಬೆಂಗಳೂರು ಉತ್ತರ ವಲಯ ಒಂದು. ಎಸ್ ಎಸ್ ಎಲ್ ಸಿ ಎರಡು ಮತ್ತು ಮೂರನೆಯ ಪರೀಕ್ಷೆಗೆ ಸಿದ್ಧಗೊಳ್ತಾ ಇರ್ತಕ್ಕಂಥ ತಮಗಳು ರಚನಾ ಭಾಗವನ್ನು ಹೆಚ್ಚು ಒತ್ತು ಕೊಟ್ಟು ನೀವು ಕೆಲವೊಂದು ಅಂಶಗಳನ್ನು ನೀವು ಗಮನದಲ್ಲಿ ಇಟ್ಟುಕೊಂಡು ಅಭ್ಯಾಸ ಮಾಡಬೇಕಾಗುತ್ತೆ. ಯಾಕೆಂದರೆ ಈ ಒಂದು ಭಾಗದಲ್ಲಿ ಒಟ್ಟು ನಿಮಗೆ ಹದಿನಾರು ಅಂಕದ ಪ್ರಶ್ನೆಗಳು ಇರ್ತವೆ. ಪ್ರಶ್ನೆ ಪತ್ರಿಕೆಯಲ್ಲಿ ಮೂವತ್ತ್ಮೂರನೆಯ ಒಂದು ಪ್ರಶ್ನೆ ನಿಮಗೆ ಅನುವಾದ ಮಾಡ್ತಕ್ಕಂಥ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದ್ದರೆ ಅದನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡು ಭಾಷೆಯಲ್ಲಿಯೂ ಯಾವುದಾದ್ರೂ ಒಂದು ಭಾಷೆಯಲ್ಲಿ ನೀವು ಆಯ್ಕೆ ಮಾಡಿಕೊಂಡು ಬರೀಬೋದು. ಆ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಸತ್ತಿಕಿ ಮಹಿಮಾ, ಶನಿ, ಕರ್ನಾಟಕ ಸಂಪದ, ನಾಗರಿಕ ಕರ್ತವ್ಯ, ಗಿಲ್ಲು ಈ ಒಂದು ಪಾಠಗಳಲ್ಲಿ ಬರ್ತಕ್ಕಂತಹ ಸರಳವಾದಂತಹ ಕೆಲವೊಂದು ವಾಕ್ಯಗಳನ್ನು ತಾವು ಅಭ್ಯಾಸ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತೈತೆ. ಹಾಗೆಯೇ ಪ್ರಶ್ನೆ ಪತ್ರಿಕೆಯಲ್ಲಿ ಮೂವತ್ತಾರನೆಯ ಒಂದು ಪ್ರಶ್ನೆ ನಾಲ್ಕು ಅಂಕಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಯಾವುದಪ್ಪ ಆಗಿರ್ತೈತೆ ಅಂದರೆ ಅಪಠಿತ ಗದ್ಯ. ಅಂದರೆ ಕೊಟ್ಟಿರ್ತಕ್ಕಂಥ ಗದ್ಯಾಂಶವನ್ನು ನೋಡಿಕೊಂಡು ಅದರ ಕೆಳಗೆ ಕೊಟ್ಟಿರ್ತಕ್ಕಂತಹ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀತಕ್ಕಂಥದ್ದು. ಇದನ್ನು ಮಕ್ಕಳೇ ಭಾಳ ಸುಲಭವಾಗಿ ನೀವು ಹುಡುಕಬಹುದು.
ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಪ್ರಧಾನ ಅಂಶವನ್ನು ತೆಗೆದುಕೊಂಡು ಗದ್ಯಾಂಶದಲ್ಲಿ ಅದನ್ನು ಹುಡುಕಬೇಕು. ಆ ಗದ್ಯಾಂಶದಲ್ಲಿ ಹುಡುಕಿದಂಥ ಸಂದರ್ಭದಲ್ಲಿ ಅದರ ಹಿಂದಿನ ಮತ್ತು ಮುಂದಿನ ಒಂದು ವಾಕ್ಯ ಏನಾಗಿರ್ತೈತೆ ಆ ಒಂದು ಪ್ರಶ್ನೆಗೆ ಉತ್ತರ ಆಗಿರ್ತೈತೆ. ಇದನ್ನು ಒಂದು ಎರಡು ಬಾರಿ ನೀವು ಓದಿಕೊಂಡು ಸರಿಯಾದಂಥ ಉತ್ತರವನ್ನು ಬರೆದಿದ್ದೇ ಆದರೆ ಭಾಳ ಸುಲಭವಾಗಿ ನಿಮಗೆ ನಾಲ್ಕು ಅಂಕಗಳನ್ನು ತಾವು ಗಳಿಸ್ಕೊಳ್ತೀರ. ಇನ್ನು ಮಕ್ಕಳೇ, ಮೂವತ್ತೇಳನೆಯ ಒಂದು ಪ್ರಶ್ನೆ ಯಾವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿರುತ್ತದೆ ಅಂದರೆ ನಿಬಂಧ ರಚನಾ. ಇದಕ್ಕೆ ನಾಲ್ಕು ಅಂಕಗಳು ನಿರ್ಧರಿತವಾಗಿರ್ತದೆ. ನಿಮ್ಮ ಪಠ್ಯಪುಸ್ತಕದಲ್ಲಿಯೇ ಇರತಕ್ಕಂತಹ ಒಂದೆರಡು ಪಾಠಗಳು ಇದಕ್ಕೆ ಸಂಬಂಧಪಟ್ಟಂತೆ ಕೇಳ್ತಾರೆ. ಮತ್ತು ಮತ್ತೊಂದು ಪ್ರಶ್ನೆ ಔಟ್ ಆಫ್ ಸಿಲೆಬಸ್ನಿಂದ ಆಗಿರ್ತೈತೆ. ಉದಾಹರಣೆಗೆ ನಮ್ಮ ಟೆಕ್ಸ್ಟ್ ಬುಕ್ನಲ್ಲೇ ಸಂಬಂಧಪಟ್ಟಿದ್ದು ಅಂತಂದರೆ ಇಂಟರ್ನೆಟ್ ಕ್ರಾಂತಿ ಆಗಿರಬಹುದು, ಹಾಗೆ ನಾಗರಿಕ ಕರ್ತವ್ಯ ಆಗಿರ್ಬೋದು, ಕರ್ನಾಟಕ ಸಂಬಂಧ ಸಂಪದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ವೈಭವ ಅಂತಲೂ ಸಹ ಕೇಳಬಹುದು, ಮತ್ತು ಜನಸಂಖ್ಯೆ ಸಮಸ್ಯೆ. ಈ ಒಂದು ನಿಬಂಧದಲ್ಲಿ ನಾಲ್ಕು ಅಂಕಗಳನ್ನು ವಿಭಾಗ ಮಾಡಲಾಗುತ್ತದೆ. ಅಂದರೆ ವಿಷಯ ಪ್ರವೇಶ, ವಿಷಯ ವಿಸ್ತಾರ, ಲಾಭ, ಹಾನಿ. ಒಂದೆರಡೆರಡು ವಾಕ್ಯಗಳನ್ನು ಅಥವಾ ಮೂರು ವಾಕ್ಯಗಳನ್ನು ಬರೆದರೆ ನೀವು ಅತಿ ಸುಲಭವಾಗಿ ಎರಡು ಅಥವಾ ಮೂರು ಅಂಕಗಳನ್ನು ಈ ಒಂದು ಪ್ರಶ್ನೆಯಲ್ಲಿ ತಾವು ಗಳಿಸ್ಕೊಳ್ಬೋದು. ವಿದ್ಯಾರ್ಥಿಗಳೇ, ಇನ್ನು ಕೊನೆಯ ಒಂದು ಪ್ರಶ್ನೆ ಯಾವುದಪ್ಪ ಆಗಿರ್ತೈತೆ ಅಂದರೆ ಮೂವತ್ತೆಂಟನೆಯ ಪ್ರಶ್ನೆಯಾಗಿರ್ತದೆ. ಇದನ್ನು ತಾವು ಪ್ರಾರಂಭದಿಂದಲೂ ಸಹ ಅಭ್ಯಾಸ ಮಾಡ್ಕೊಂಡು ಬಂದಿರ್ತೀಯ, ಎಂಟು ಒಂಬತ್ತು ಹತ್ತನೇ ತರಗತಿಯಲ್ಲೂ ಸಹ ಅಭ್ಯಾಸ ಮಾಡಿರ್ತೀರ. ಆ ಒಂದು ಪ್ರಶ್ನೆ ಎರಡು ರೀತಿಯ ಪ್ರಶ್ನೆ ಆಗಿರ್ತೈತೆ. ಒಂದು ಪಾರಿವಾರಿಕ ಪತ್ರ ಆಗಿರ್ತೈತೆ, ಇನ್ನೊಂದು ವ್ಯಾವಹಾರಿಕ ಪತ್ರ ಆಗಿರ್ತೈತೆ. ಆದರೆ ನಾವು ಬಹಳ ಸುಲಭನಾಗಿ ಬರಿಬೋದು ಅಂತಂದರೆ ಚುಟ್ಟಿ ಪತ್ರ. ಮಕ್ಕಳೇ, ಈ ಒಂದು ಚುಟ್ಟಿ ಪತ್ರದಲ್ಲಿ ಕೆಲವೊಂದಷ್ಟು ಅಂಶಗಳನ್ನು ತಾವು ಗಮನಿಸ್ಕೋಬೇಕು, ಪ್ರಾಕ್ಟೀಸ್ ಮಾಡಬೇಕು. ಬರೆದಂಥ ಸಂದರ್ಭದಲ್ಲಿ ಉದಾಹರಣೆಗೆ ಸೇವಾ ಪ್ರೇಷಕ್, ಸೇವಾಮೆ, ವಿಷಯ, ವಿಷಯ ವಿಸ್ತಾರ ಮತ್ತು ಸಮಾಪ್ತ. ಏಕೆಂದರೆ ಸೇವಾಮೆ ಬರೆದ್ರೆ ನಿನಗೆ ಅರ್ಧ ಅಂಕ ಸಿಗುತ್ತೆ, ಪ್ರೇಷಕ ಭಾಗ ಬರೆದ್ರೆ ಅರ್ಧ ಅಂಕ ಸಿಗುತ್ತೆ, ವಿಷಯ ವಿಸ್ತಾರ ಅದನ್ನು ನೀನು ಮಂಡನೆ ಮಾಡಿದೆಯಾ ಬರೆದಿದೀಯಾ ಅಂತಂದರೆ ಎರಡೂವರೆ ಅಂಕ ಸಿಗುತ್ತೆ, ಮತ್ತು ಸಮಾಪ್ತ ನಿನ್ನ ಕೊನೆಯದಾಗಿ ಆತ ಆಪ್ಕೆ ವಿಧೇಯ ವಿದ್ಯಾರ್ಥಿ ಅಂತಲೋ ನಿನ್ನ ಹೆಸರನ್ನು ಬರೆದ್ರೆ ನಿನಗೆ ಒಂದು ಅರ್ಧ ಅಂಕ ಅಲ್ಲಿ ಸಿಗುತ್ತೆ. ವಿದ್ಯಾರ್ಥಿಗಳು, ಒಂದು ಸಣ್ಣ ಒಂದು ವಿಚಾರ, ಪತ್ರವನ್ನು ಯಾವ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಬೋದು ಅಂತಂದರೆ, ಸರ್ ಅಪ್ನೆ ಬೆಹನ್ ಕಿ ಶಾದಿ ಹೈ ಕೃಪಯಾ ಮುಜೆ ತೀನ್ ದಿನ್ ಚುಟ್ಟಿ ದೀಜಿಯೇ. ಇದು ಬಹಳ ಸರಳವಾಗಿರ್ತಕ್ಕಂಥದ್ದು, ಕೇವಲ ಬರ್ತಕ್ಕಂಥದ್ದು ಎರಡೇ ವಾಕ್ಯ. ಅಲ್ಲಿ ನಿನಗೆ ಡೇಟ್ ಹಾಕೋದಕ್ಕೆ ಮರ್ತೋಯ್ತು ಅಂತಂದರೆ ಒಂದು ಕ್ಲೂ ಕೊಡ್ತಕ್ಕಂಥದ್ದೇ. ಆದರೆ ನೀನು ಪರೀಕ್ಷೆ ಬರೆಯೋ ದಿನಾಂಕ ಏನಿರ್ತೈತೆ ಅದರ ಮುಂದಿನ ದಿನಗಳ ಎರಡು ದಿನಾಂಕವನ್ನು ನೀನು ಅದಕ್ಕೆ ಸೇರಿಸು, ನಿನ್ನ ಒಂದು ಪ್ರಶ್ನೆ ಅದು ಸರಿ, ಉತ್ತರ ಸರಿಯಾಗಿರುತ್ತದೆ. ಭಾಳ ಸುಲಭನಾಗಿ ನೀನು ಅಲ್ಲಿ ಐದು ಅಂಕಗಳನ್ನು ಗಳಿಸ್ಕೊಳ್ಬೋದು.
ಅಕಸ್ಮಾತ್ ಪ್ರಶ್ನೆ ಪತ್ರಿಕೆಯಲ್ಲಿ ಏನಾದರೂ ಯಾವುದಾದ್ರೂ ಕಾರಣವನ್ನು ನೀನೇ ಕೊಡು ಅಂತಂದಾಗ ಬೆಹನ್ ಕಿ ಶಾದಿ ಅಂತ ಕೊಡ್ಬೋದು, ಬಾಯಿ ಕಿ ಶಾದಿ ಅಂತ ಕೊಡ್ಬೋದು, ಪ್ರವಾಸ್ ಜಾನೆ ಕಾ ಕಾರಣ ಅಂತ ಕೊಡ್ಬೋದು, ಗಾವ್ ಜಾನೆ ಕಿ ಕಾರಣ, ಮೇರಾ ತಬಿಯತ್ ಟೀಕ್ ನಹಿ ಹೈ, ಈ ಥರ ಅನೇಕ ಒಂದು ಕಾರಣಗಳನ್ನು ಕೊಟ್ಟು ನೀನು ಆ ಒಂದು ಪ್ರಶ್ನೆಗೆ ಉತ್ತರವನ್ನು ಬರಿಬೋದು. ಈ ಒಂದು ರಚನಾ ಭಾಗವನ್ನು ನೀನು ಅಭ್ಯಾಸ ಮಾಡಿದ್ದೆ ಆದರೆ ತುಂಬ ಸರಳವಾಗಿ ಇಲ್ಲಿ ಯಾವುದೇ ಒಂದು ನಿನಗೆ ಪರಿಶ್ರಮಕ್ಕೆ ಮೋಸ ಇಲ್ದಲೇ ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ಹದಿನಾರು ಅಂಕಗಳನ್ನು ಗ್ಯಾರಂಟಿ ಗಳಿಸ್ಬೋದು ಎಂಬತಕ್ಕಂಥದ್ದನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಧನ್ಯವಾದಗಳು.